ಈಚೀಚೆಗೆ ಹಲವಾರು ಜನ ಬಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಮೂವ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನೋಡಿದ್ರೆ ನಿಮಗೆ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಿಂತ electric scooters ನ ಸೇಲ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಆ ರೀತಿಯಲ್ಲಿ ಇವಾಗ ಈ ವಿಡಿಯೋಲಿ ನಾವು ಒಂದು ಟಾಪ್ ಫೈವ್ electric scooters, ಒಂದು ಆಲ್ರೌಂಡರ್ ಸ್ಕೂಟರ್ಸ್ಗೆ ಒಂದು ಲಿಸ್ಟ್ ಪ್ರಿಪೇರ್ ಮಾಡಿದೀವಿ. ಸೊ ಅದು top five scooter electric scooters ಏನೇನಿದೆ ಅಂತ ಈ ವಿಡಿಯೋ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ನಾನು ಆಲ್ರೆಡಿ ಹೇಳಿದ ತರ top five electric scooters which can perform allrounder. So ಆ ಕ್ಯಾಟಗರಿಯಲ್ಲಿ, ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ನಾವು ಒಂದು ಫ್ಯೂ electric scooters ನ ಶಾರ್ಟ್ ಲಿಸ್ಟ್ ಮಾಡಿದೀವಿ. ಸ್ಟಾರ್ಟಿಂಗ್ ವಿತ್ ಲಿಸ್ಟ್ ಅಲ್ಲಿ ಫಸ್ಟ್ ಇರೋದು ಬಂದ್ಬಿಟ್ಟು ರೀಸೆಂಟ್ ಆಗಿ ಲಾಂಚ್ ಆಗಿರುವ ಏಥರ್ ರಿಸ್ಟಾ. ಸೊ ನೀವು ಒಂದು ಪರ್ಫೆಕ್ಟ್ ಆಲ್ರೌಂಡರ್ ನೋಡ್ತಾ ಇದ್ರೆ, ಅದು ಲಾಟ್ ಆಫ್ ಪ್ರಾಕ್ಟಿಕಲಿಟಿಗೆ ನೀವು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ನೋಡ್ತಾ ಇದ್ರೆ ಖಂಡಿತ ಈ ಏಥರ್ ರಿಸ್ಟಾ ಬಂದ್ಬಿಟ್ಟು ಒಂದು ಟ್ರೈ ಇಲ್ಲ ಒಂದು ಟೆಸ್ಟ್ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಸೊ ಇದರ ಪ್ರೈಸ್ ಏನಂತ ನೋಡಿದ್ರೆ ನಿಮ್ಗೆ one point one zero lakhs ಇದರ ಪ್ರೈಸು. ಅದೇ ತರ ಇದರ ಪವರ್ ಟ್ರೈನ್ ನೋಡಿದ್ರೆ ನಿಮ್ಗೆ two point nine kilowatt hour ಬ್ಯಾಟ್ರಿನೂ ಇದೆ. ಅದೇ ತರ ನಿಮ್ಗೆ ಇನ್ನೊಂದು ವೇರಿಯಂಟ್ ಅಲ್ಲಿ three point seven kilowatt hour battery pack ಇದೆ. ಟಾಪ್ ಸ್ಪೆಕ್ ನ ಒಂದು ಸರ್ಟಿಫೈಡ್ ರೇಂಜ್ ಎಷ್ಟಂತ ನೋಡಿದ್ರೆ ನಿಮ್ಗೆ hundred and sixty kilometers on a full charge. So second ಯಾವ್ದಂತ ನೋಡಿದ್ರೆ ನಿಮ್ಗೆ Ola S one Pro Gen two. So ಇದರ ಪಾಪ್ಯುಲಾರಿಟಿ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ತುಂಬಾ ಸ್ಲೋ ಆಗಿ ಸ್ಟಾರ್ಟ್ ಆದ್ರು ಇವಾಗ ಅದನ್ನ ಪಾಪ್ಯುಲಾರಿಟಿ ತುಂಬಾನೇ ಗೇನ್ ಆಗ್ತಿದೆ. ಇದ್ರಲ್ಲಿ ನಿಮ್ಗೆ ಲಾಟ್ ಆಫ್ ಟೆಕ್ನಾಲಜಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದೇ ತರ ಆರ್ ಎನ್ ಡಿ ಜಾಸ್ತಿ ಮಾಡಿದ್ದಾರೆ. ಸೊ ಹಳೆ ಮಾಡೆಲ್ಗಿಂತ ಹಲವಾರು ಡೆವಲಪ್ಮೆಂಟ್ ಗಳನ್ನ ಈ ಗಾಡಿಯಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದರ ಪ್ರೈಸ್ ನೋಡಿದ್ರೆ ನಿಮ್ಗೆ one point three zero lakh ex showroom. So ಅದೇ ತರ ಇದ್ರಲ್ಲಿ ಬರೋದು ಬಂದು ನಿಮ್ಗೆ ಒಂದು four kilowatt hour battery pack ಇದ್ರಲ್ಲಿ ನಿಮ್ಗೆ ಬರುತ್ತೆ. ಸೊ ಕ್ಲೇಮ್ ರೇಂಜ್ ನೋಡಿದ್ರೆ ನಿಮ್ಗೆ hundred and ninety five kilometers on fully charge battery pack ನಿಮ್ಗೆ ಅಷ್ಟು ಕ್ಲೇಮ್ ರೇಂಜ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನಾ ಹೇಳಿದ ಹೇಳಿದ ತರ ಸೊ ಜೆನ್ ಟು ನಿಮ್ಗೆ ಹಲವಾರು ಡೆವಲಪ್ಮೆಂಟ್, ಹಲವಾರು ಟೆಕ್ನಾಲಜಿ ಎನ್ಹಾನ್ಸ್ಮೆಂಟ್ ಇದ್ರಲ್ಲಿ ಕೊಟ್ಟಿರೋದ್ರಿಂದ ಇದೊಂದು ಆಲ್ರೌಂಡರ್ ಆಗಿ ನೀವು ಒಂದು ಟೆಸ್ಟ್ ರೈಡ್ ಮಾಡಿ ನೋಡಬಹುದು. ಸೊ ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಇರೋದು ಯಾವ್ದಂತ ನೋಡಿದ್ರೆ Ather four fifty X. So ಇದೊಂದು ಪ್ರೂವನ್ ಎಲೆಕ್ಟ್ರಿಕ್ ಸ್ಕೂಟರ್ ಅಂತ ಹೇಳ್ಬೋದು. ಅದೇ ತರ ಇದೊಂದು sports top tier build quality ಇದರಲ್ಲಿ ಇದೆ. ಸೊ ಹಲವಾರು ಜನ ಆಲ್ರೆಡಿ ಯೂಸ್ ಮಾಡ್ತಾ ಇರ್ತೀರಾ. If in case ನೀವು ಏನಾದ್ರು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಪರ್ಚೇಸ್ ಮಾಡಬೇಕಂದ್ರೆ ಒಂದು ಆಲ್ರೌಂಡರ್ ಆಗಿ ಒಂದು ಒಳ್ಳೆ sport build quality with lot of technology improvements ಇರೋ ತರ ನಿಮ್ಗೆ ಬೇಕಂದ್ರೆ ಒಂದ್ಸಲಿ ಖಂಡಿತ ಈ ಏಥರ್ ಫೋರ್ ಫಿಫ್ಟಿ ಎಕ್ಸ್ ನ ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗತ್ತೆ. ನಿಮಗೆ one point four one lakhs ex showroom ಇದು. ಇದು ಬಂದು ನಿಮ್ಗೆ ಬೇಸ್ ವೇರಿಯಂಟ್ ಅಲ್ಲಿ two point nine kilowatt hour battery ಸಿಗುತ್ತೆ. ಬಟ್ ಟಾಪ್ ಸ್ಪೆಕ್ ಆಗಿರೋ three point seven kilowatt hour battery pack ಅಲ್ಲಿ ನಿಮ್ಗೆ ಕ್ಲೇಮ್ಡ್ ರೇಂಜ್ ಬಂದ್ಬಿಟ್ಟು hundred and fifty kilometer on a fully charged battery pack. So next ಯಾವ್ದಂತ ನೋಡಿದ್ರೆ T V S I Cube S T. So ಈ ಎಸ್ ಟಿ ವೇರಿಯಂಟ್ ನ ರೀಸೆಂಟ್ ಆಗಿ ಇಂಡಿಯಾ ಲಾಂಚ್ ಮಾಡಿದ್ರು. ಇದರ ಪಾಪ್ಯುಲಾರಿಟಿನೂ ಸ್ಲೋ ಆಗಿ ಇದ್ದು ಇವಾಗ ಪಾಪ್ಯುಲಾರಿಟಿ ತುಂಬಾನೇ ಚೆನ್ನಾಗಿ ಗೇನ್ ಆಗ್ತಿದೆ. ಆ, ನಾವು ಇದನ್ನ ಒಂದು ಆ, ಎಲ್ಲ ರೇಂಜ್ ಆಫ್ ವೇರಿಯಂಟ್ಸ್ ನ ಇಲ್ಲಿ ಬೆಂಗಳೂರಲ್ಲಿ ಶೋಕೇಶ್ ಮಾಡಿದ್ರು. ಸೊ ಅದರ ಒಂದು ವಿಡಿಯೋನ ಹಾಕಿದ್ವಿ. ಸೊ ಅದರಲ್ಲಿರೋ ಕಲರ್ಸ್ ನೀವು ನೋಡ್ಬೇಕಂದ್ರೆ, ಇಲ್ಲ ಯಾವ ತರ ವೇರಿಯಂಟ್ಸ್ ಅಂಡ್ ಅದರ ಇಂಡಿವಿಜುವಲ್ ಸ್ಪೆಕ್ ಎಲ್ಲ ನೋಡ್ಬೇಕಂದ್ರೆ ನೀವು ಧಾರಾಳವಾಗಿ ನಮ್ಮ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಅಲ್ಲಿ ನೀವು ನೋಡ್ಬೋದು. ಅದೊಂದು ವಿಡಿಯೋ ನಿಮ್ಗೆ ಖಂಡಿತ ಇರುತ್ತೆ. ಸೊ ಅದೇ ತರ ಇದ್ರಲ್ಲಿ ಇರೋದು ಒಂದು ಬಿಗ್ಗೆಸ್ಟ್ Battery pack ನಿಮ್ಗೆ ಕೊಟ್ಟಿದ್ದಾರೆ. Five point one kilowatt hour battery pack. ಒಂದು ಡಿಸೆಂಟ್ ರೇಂಜ್ ಆಗಿರುವ ಒಂದು hundred and forty five kilometers per charge on fully charge battery ನಿಮ್ಗೆ ಖಂಡಿತ ಸಿಗುತ್ತೆ. ಇದರ ಪ್ರೈಸ್ ಏನಂತ ನೋಡಿದ್ರೆ one point eight five lakhs ex showroom price. So ಇನ್ನೊಂದು ಇದರಲ್ಲಿ ಇರೋ ಅಡ್ವಾಂಟೇಜ್ ಏನಂತ ನೋಡಿದ್ರೆ, ನಿಮ್ಗೆ ಆಫ್ಟರ್ ಸೇಲ್ ಸರ್ವಿಸ್ಗೆ ಯಾವುದೇ ತರ ತೊಂದರೆ ಇಲ್ಲಿ ತನಕ ಇದು ಬರ್ಲಿಲ್ಲ. ಯಾಕಂದ್ರೆ thanks to ಅವರ ಒಂದು ಸರ್ವಿಸ್ ನೆಟ್ವರ್ಕ್ ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅದರಿಂದ ಆಫ್ಟರ್ ಸೇಲ್ ಸರ್ವಿಸ್ ನಿಮ್ಗೆ ತುಂಬಾನೇ ಚೆನ್ನಾಗಿರುತ್ತೆ ವಿತೌಟ್ ಎನಿ ಟ್ರಬಲ್. ಫೈನಲ್ ಆಗಿ ಈ ಲಿಸ್ಟ್ ಅಲ್ಲಿ ಯಾವ್ದಂತ ನೋಡಿದ್ರೆ Simple One. So Simple One electric scooters ಬಗ್ಗೆ ಹಲವಾರು ರಿವ್ಯೂಗಳು ನೀವು ನೋಡಿರ್ತೀರಾ. ಹಲವಾರು ನಮ್ ನಮ್ ಚಾನಲ್ ಹಲವಾರು ಆರ್ ಎನ್ ಡಿಸ್ ಬಗ್ಗೆ ನಾವು ನಿಮ್ಗೆ ಹೇಳಿದೀವಿ. ಸೊ ಇದು ನಿಮ್ಗೆ ಒಂದು two hundred and eleven kilometers per charge range ನಿಮ್ಗೆ ಕೊಡುತ್ತೆ. ಇದು ಒಂದು ಹೈಯೆಸ್ಟ್ ಇನ್ the lot ಅಂತಾನೆ ಹೇಳ್ಬೋದು ರೇಂಜ್ ವೈಸ್. ಇದೊಂದು claimed and certified range. Usually electric scooter ಆಗಲಿ, ಇಲ್ಲ I C scooters ಆಗಲಿ, ಮೈಲೇಜ್ ಆಗಲಿ ಇಲ್ಲ ರೇಂಜ್ ಆಗಲಿ ಎಲ್ಲ ಒಂದು claim range. But on road ಅಲ್ಲಿ ನಾವು ಹೆಂಗೆ ಆ ಗಾಡಿನ ಓಡಿಸ್ತೀವೋ ಅದ್ರ ಪ್ರಕಾರ ರೇಂಜ್ ಆಗಲಿ ಇಲ್ಲ ಮೈಲೇಜ್ ಆಗಲಿ ವೇರಿಯಸ್ ಆಗುತ್ತೆ. ಬಟ್ ಕ್ಲೇಮ್ ರೇಂಜ್ ಬಂದ್ಬಿಟ್ಟು two hundred and eleven. So ಇವಾಗ ಈ ಲಿಸ್ಟ್ ಅಲ್ಲಿ ಟಾಪ್ ಆಫ್ ಟಾಪ್ ರೇಂಜ್ ಇರೋದು ಈ ಸಿಂಪಲ್ ಒನ್ ಸ್ಕೂಟರ್ಗೆ. ಇದರಲ್ಲಿ ನಿಮ್ಗೆ ಇನ್ನೊಂದು ಆಪ್ಷನ್ ಏನಂತ ನೋಡಿದ್ರೆ, ನಿಮ್ಗೆ ಟ್ವಿನ್ ಬ್ಯಾಟ್ರಿ ಪ್ಯಾಕ್ ಕೊಟ್ಟಿದ್ದಾರೆ. ಒಂದು ಫಿಕ್ಸ್ಡ್, ಇನ್ನೊಂದು ಬಂದ್ಬಿಟ್ಟು ನಿಮ್ಗೆ portable. So if in case ನೀವು ಅಪಾರ್ಟ್ಮೆಂಟ್ಸ್ ಎಲ್ಲ ಇದ್ರೆ ಆರಾಮಾಗಿ ಅದನ್ನ ರಿಮೂವ್ ಮಾಡಿ ನಿಮ್ಮ ಮನೇಲಿ ನೀವು ಚಾರ್ಜ್ ಮಾಡ್ಕೋಬಹುದು. ಅದೊಂದು ಕನ್ವೀನಿಯನ್ಸ್ ಫ್ಯಾಕ್ಟರ್ಗೆ ಆಡ್ ಆಗುತ್ತೆ. ಸೊ ಇದರ ಪ್ರೈಸ್ ನೋಡಿದ್ರೆ ನಿಮ್ಗೆ one point six six lakh ex showroom. ನೀವು ಒಂದು ಲಾಟ್ ಆಫ್ ಕಮ್ಯೂಟ್ ಮಾಡೋ ಪರ್ಸನ್ ಆಗಿದ್ರೆ ನಿಮ್ ಖಂಡಿತ ಈ ಎಲೆಕ್ಟ್ರಿಕ್ ಸ್ಕೂಟರ್ ಬಂದು ನಿಮ್ಗೆ ತುಂಬಾನೇ ಅನುಕೂಲ ಆಗುತ್ತೆ. ಯಾಕಂದ್ರೆ ಅದರ ರೇಂಜ್ ಪ್ಲಸ್ ಅದರಲ್ಲಿ ಇರೋ ಟ್ವಿನ್ ಬ್ಯಾಟ್ರಿ ಪ್ಯಾಕ್, ನೀವು ಯಾವ್ದ್ರ ಬಗ್ಗೆ ಚಿಂತೆ ಮಾಡ್ಬೇಕಾಗಿಲ್ಲ. ನೀವು if in case lot of commute ಮಾಡಂಗಿದ್ರೆ ಆರಾಮಾಗಿ ಇದ್ಕೋಬಹುದು. ಬಟ್ ಇದ್ರಲ್ಲಿ ಒಂದೇ ಒಂದು ಬ್ಯಾಕ್ಲಾಗ್ ಎಲ್ಲ ಒಂದು ಮಿಸ್ ಏನಂತ ನೋಡಿದ್ರೆ, ಇದರ ವೇಟಿಂಗ್ ಟೈಮ್ ತುಂಬಾನೇ ಹೈ ಆಗಿದೆ. So if you are ready to compromise on the waiting time, it will all ಇದೊಂದು ಬೆಸ್ಟ್ ಆಲ್ರೌಂಡರ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಈ ಲಿಸ್ಟ್ ಅಲ್ಲಿ ಇರೋ ಈ ಟಾಪ್ ಫೈವ್ electric scooters ಅಲ್ಲಿ ನೀವು ಯಾವ್ದಾದ್ರು ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಒಪಿನಿಯನ್ ನಮ್ಮ ಜೊತೆ ಶೇರ್ ಮಾಡ್ಕೋಬಹುದು. If in case ನೀವು ಹೊಸದಾಗಿ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಪರ್ಚೇಸ್ ಮಾಡಂಗಿದ್ರೆ ಈ ಲಿಸ್ಟ್ ಅಲ್ಲಿ ಯಾವ್ದು ನೀವು ಪ್ರಿಫರ್ ಮಾಡ್ತೀರಾ, ಏನಕ್ಕೆ ಅದನ್ನ ಪ್ರಿಫರ್ ಮಾಡ್ತೀರಾ ಅನ್ನೋದು ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಡಿ. ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and ride safe.